ನಾಗೇಂದ್ರ ಪ್ರಸಾದ್ ಅವರೇ, ಇದು ಟಾರ್ಗೆಟ್ ರಾಜಕಾರಣನ ಅನ್ಸುತ್ತ?
ನೋಡಿ, ಯಾರು ಎಷ್ಟು ಗೆಲ್ತಾರೋ ಏನು ಮಾಡ್ತಾರೋ ನಮಗದು ಸಂಬಂಧ ಇಲ್ಲ. ಚುನಾವಣೆಯಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದು ಜನರು, ನಮಗದಕ್ಕೂ ಸಂಬಂಧ ಇಲ್ಲ.
ಜನರು, ಆಯಿತು, ನಾವು ಈ ವಿಚಾರಕ್ಕೆ ಬರೋಣ.
ಈ ವಿಚಾರಕ್ಕೆ ಬರೋದಾದರೆ
ಹಿಂದೂ ಟಾರ್ಗೆಟ್ ಆಗಿ ವಿಚಾರಗಳು ಮತ್ತೆ ಮತ್ತೆ ಈ ಹಳೆ ಕೇಸ್ಗಳೆಲ್ಲ ಓಪನ್ ಆಗ್ತಾ ಇದೆಯಾ?
ಸರಿಗ ಉದಾಹರಣೆಗೆ ಸರಿಸುಮಾರು 32 ವರ್ಷಗಳ ಕಾಲದ ಹಿಂದೆ ಇರ್ತಕ್ಕಂಥ ಯಾವೊಂದು ನಮ್ಮ ಹುಬ್ಳಿ ಕೇಸಿತ್ತು, 32 ವರ್ಷಗಳ ಹಿಂದೆ ಅವರಿಗೆ 25-30 ವರ್ಷ ಆಗಿತ್ತು. ಇವತ್ತು 60-65 ವರ್ಷಗಳು ಆಗಿದೆ.
ಹೌದು, 75, ಕೆಲವು 72, 77 ವರ್ಷ ಅವರಿಗೆ.
ಅವತ್ತಿಂದ ವರ್ಷ ಆಗಿದೆ.
ಹೌದು.
ಇವತ್ತಿನವರೆಗೂ ಕೂಡ ಅವತ್ತು ಸಿಗದೆ ಇರೋರು ಕೇವಲ ಕಾಂಗ್ರೆಸ್ ಸರ್ಕಾರ ಬಂದ ನಂತರ, ಕಳೆದ ಕಾಂಗ್ರೆಸ್ ಸರ್ಕಾರ ಇತ್ತು, ಅವತ್ತು ಸಿಕ್ಕಿಲ್ಲ ಅವ್ರಿಗೆ.
ಹ್ಮ್
ನೋಡಿ, ಒಂದು ಕಾನೂನಿಗೆ ಎಲ್ಲರೂ ಕೂಡ ತಲೆ ಬಾಗಬೇಕು. ಯಾವುದೇ ಕೇಸ್ ಇರಲಿ ಅದರ ಕ್ರಮ ಎಲ್ಲರಿಗೂ ಒಂದೇ ಇರುತ್ತೆ.
ಹ್ಮ್
ಕಾನೂನು ವಿಷಯದಲ್ಲಿ ನನಗೂ ಯಾವುದೇ ರೀತಿ ತಪ್ಪಾಗಿ ಮಾತಾಡೋಕೆ ಹೋಗಲ್ಲ.
ಹ್ಮ್
ಅದು ಕಾಂಗ್ರೆಸ್, BJP, JDS ಅಂತಕ್ಕಂಥದ್ದು ಬೇರೆ.
ಹ್ಮ್
ಇಲ್ಲಿ ಇರ್ತಕ್ಕಂಥ ಒಂದು ವಿಚಾರ ಏನು ಅಂತಂದ್ರೆ, ಕಾಲಘಟ್ಟ ಯಾವುದಿದೆ, ಕರೆಕ್ಟಾಗಿ ಚುನಾವಣೆಗಳು ಬರ್ತಾ ಇದೆ. MP ಚುನಾವಣೆ, ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿ ರಾಮ ಜನ್ಮಭೂಮಿ ಮತ್ತೆ ತಿರುಗಿ ಪ್ರತಿಷ್ಠಾಪನೆ ನಡೀತಾ ಇದೆ. ಇಂಥ ಒಂದು ಕಾಲಘಟ್ಟದಲ್ಲಿ ಹುಬ್ಳಿ ಆಗಿರ್ಬೋದು, ಹಿಜಾಬ್ ಆಗಿರ್ಬೋದು, ಇವತ್ತು ಈ ಒಂದು ಕೇಸ್ ಆಗಿರ್ಬೋದು, ಇದರಲ್ಲೆಲ್ಲದೂ ಕೂಡ ಉದ್ದೇಶಪೂರ್ವಕವಾಗಿ ಎಲ್ಲ ಒಂದು ರೀತಿ ಕಾಂಗ್ರೆಸ್ ಅವರು ಯಾವ ಒಂದು ಹಿಂದೂಗಳ ಮೇಲೆ ಇವರು ಕ್ರಮ ಕೈಗೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಇದರ ಹಿಂದಿನ ಒಂದು ಹಿನ್ನೆಲೆ ನೋಡೋದಾದ್ರೆ ಈ ಒಂದು ಉದ್ದೇಶ ಇದೆ, ಎಲ್ಲೇ BJP ಕಾರ್ಯಕರ್ತನ ಒಂದು ರೀತಿ ಇವರು ಎಲ್ಲ ಹತ್ತಿಕ್ಬೇಕು ಅಂತಕ್ಕಂಥದ್ದು ಒಂದು.
ಹ್ಮ್
ಇವರು ಅದೇ ರೀತಿ ಆಗಲೇ ಹೇಳ್ತಿದ್ರು, ಎಲ್ಲ ಜಾತಿ ಧರ್ಮ ಭಾಷೆ ನಮ್ಗೆ ಯಾರೆಲ್ಲ ಇದು ಜಾತ್ಯತೀತವಾಗಿ ಅಂತ ಹೇಳಿ. ಹಾಗಾಗಿದ್ರೆ DJ ಹಳ್ಳಿ KJ ಹಳ್ಳಿ ಕೇಸಲ್ಲಿ ನೀವು ಯಾರಿಗೆ ಹೇಳಿ, ಯಾರ ಪರವಾಗಿ ಹೇಳಿದ್ರಿ? ನೀವು ಯಾರ ಪರವಾಗಿ ಮಾತಾಡಿದ್ರಿ?
ವಾಪಸ್ ತಗೊಳ್ಳಿ ಅಂತ. ಹ್ಮ್
PSI ಯಾರ ಪರವಾಗಿ ಮಾತಾಡಿದ್ರಿ ನೀವು? ಇವೆಲ್ಲ ನಿಮ್ಗೆ ಹಾಗಾದ್ರೆ ಅವತ್ತು ನಿಮ್ಗೆ ಗೊತ್ತಾಗಿರ್ಲಿಲ್ವಾ ಜಾತಿ ಧರ್ಮ ಅಂತೇಳಿ?
ಹ್ಮ್ ಹ್ಮ್ ಹಿಜಾಬ್ ಕೇಸು, ಹಿಜಾಬಲ್ಲೂ ವಾಪಸ್ ತಗೊಂಡ್ರು.
ನೀವು 10,000 ಕೋಟಿ ಕೊಡ್ತೀವಿ ಹಿಜಾಬ್ ಕೇಸಲ್ಲಿ ಆಗಿರ್ಬೋದು, ಇದೇ ಬೇಕು ಅಂತ ನಿಮ್ಗೆ 10,000 ಕೋಟಿ ಬಿಡುಗಡೆ ಮಾಡ್ತೀವಿ. ಇಂಥ ವಿಚಾರಗಳು ಇವರು ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಯಾರೋ ಒಂದು ಕೋಮದ ಜನಗಳನ್ನ ಇವರು ಓಲೈಸೋದಕ್ಕೋಸ್ಕರ, ಇದು ಕೇವಲ ವೋಟ್ ಬ್ಯಾಂಕ್ಗೋಸ್ಕರ.
ಹ್ಮ್
ಜನಗಳು ಇವತ್ತು ಯಾರು ಕೂಡ ಯಾಮಾರೋ ಪರಿಸ್ಥಿತಿ ಇರಲಿಲ್ಲ. ಮೂಲಭೂತ ಸೌಕರ್ಯಗಳಿಗೋಸ್ಕರ ಇವ್ರ ಕೈಯಲ್ಲಿ ಆಗಿದ್ದರೆ ಸರ್ಕಾರ ಕೊಟ್ಟಿದ್ದೀವಿ, ಪೂರ್ಣ ಸರ್ಕಾರ 136 ಸೀಟ್ ಇದೆ.
ಹ್ಮ್
ಸರ್ಕಾರ ಕೊಟ್ಟಂತ ಸಂದರ್ಭದಲ್ಲಿ ಇವರು ಸರಿಯಾಗಿ ನಡ್ಕೋಬೇಕಾಗಿತ್ತು. ಜನಗಳಿಗೆ ಏನು ಕಷ್ಟಗಳಿದೆ, ಇವತ್ತು ರೈತರು ಯಾವ ಮಟ್ಟಕ್ಕೆ ಸರಿಸುಮಾರು 134 ತಾಲೂಕುಗಳಲ್ಲಿ ಬರಗಾಲ ಇದೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಮ್
ತಗೊಂಡೋ ಸಾವಿರ 10,000 ಕೋಟಿ ಕೊಡ್ತೀವಿ ಅಂತಾರೆ. ಈ ನಿಮ್ಮ ಮೂಲ ಉದ್ದೇಶ ಏನು ಅಂತಕ್ಕಂಥ ಸ್ಪಷ್ಟ ಜನಗಳ ಮುಂದೆ ಹೇಳಿ ನೋಡಿ.
ಹ್ಮ್ ಹ್ಮ್
ಈ ಕೇಸ್ಗಳೆಲ್ಲ ಹಳೆ ಕೇಸ್ಗಳು. ಈ ಹಳೆ ಕೇಸ್ಗಳನ್ನ ಇಂಥ ಒಂದು ಕಾಲಘಟ್ಟದಲ್ಲಿ ಕೇವಲ ಉದ್ದೇಶಪೂರ್ವಕವಾಗಿ ಇವ್ರು ಮಾಡ್ತಿದ್ದಾರೆ ಬಿಟ್ರೆ ಬೇರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಹುನ್ನಾರ ಇಲ್ಲ ಅಂತಕ್ಕಂಥದ್ದು ಜನಗಳಿಗೂ ಗೊತ್ತಾಗಿದೆ.
ಹ್ಮ್ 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 ಹ್ಮ್
ಆಮೇಲೆ ಇವರಿಗೆ ಕಳೆದ ಸರ್ಕಾರ ಇತ್ತು, ಅವತ್ತು ಇವ್ರು ಮಾಡ್ಬೋದಿತ್ತಲ್ಲ ಇಂಥ ವಿಚಾರಗಳನ್ನ, ಯಾಕೆ ಅವತ್ತು ಇವ್ರ ಕೈಲಿ ಮಾಡೋಕ್ಕಾಗಿಲ್ಲ?
ಹ್ಮ್ ಹ್ಮ್
ಇವ್ರಿಗೆ ಒಂದೇ
ಅಂದ್ರೆ ಇಲೆಕ್ಷನ್ ಪೂರ್ವ ತಯಾರಿಯ ಇವೆಲ್ಲ?
ಖಂಡಿತ ಖಂಡಿತ ಖಂಡಿತ.
ಎಕ್ಸಾಕ್ಟ್ಲಿ,
ಒಂದು ಏನಾಯ್ತು ಅಂತಂದ್ರೆ ನೋಡಿ, ಇಲ್ಲ, ಸಾರ್ವತ್ರಿಕ ಚುನಾವಣೆಯಲ್ಲಿ ಒಂದು ಕೋಮಿನ ಜನಾಂಗ ಏನೋ ಒಂದು ರೀತಿ ನಮಗೆ ಒಳ್ಳೇದು ಮಾಡ್ತಾರೆ ಅಂತಕ್ಕಂಥ ಒಂದು ಅವ್ರು ಬಯಸಿದ್ರೇನೋ ಗೊತ್ತಿಲ್ಲ.
ತುಷ್ಟೀಕರಣ.
ಅವರ ಒಂದು ಚುನಾವಣೆ ಆದ ನಂತರ ಅವ್ರು ನಡ್ಕೊಂಡಿರ್ತಕ್ಕಂಥ ರೀತಿ, ಇವತ್ತು ಯಾವುದೋ ಫ್ರೀ ಬೀಸ್ ಅಂತ ಅಂತಕ್ಕಂಥದ್ದು, ಶಾಶ್ವತ ಯೋಜನೆಗಳು ಯಾವ MLA ಅನುದಾನ ಕೊಟ್ಟವ್ರು ಇವರು? 136 224 ಕ್ಷೇತ್ರಗಳು ಎಲ್ಲೋ ಒಂದು ಅನುದಾನ ಕೊಡೋಕ್ಕಾಗಿಲ್ಲ. ಶಾಶ್ವತ ಯೋಜನೆಗಳು ಒಂದು ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಅಂಕಿಅಂಶಗಳ ಸಮೇತ ಕೊಡಕ್ಕೆ ಹೇಳಿ ನೋಡೋಣ, ಮಾತಾಡೋಣ ಬೇಕಾದ್ರೆ. ಇವರಿಗೆ ಉದ್ದೇಶ ಇರ್ತಕ್ಕಂಥದ್ದು ಜಾತಿ ಜಾತಿ, ಧರ್ಮ ಧರ್ಮ, ಭಾಷೆ ಭಾಷೆಗಳನ್ನು ಒಡೆದು ರಾಜಕಾರಣ ಮಾಡಬೇಕು ಅಂತಕ್ಕಂಥದ್ದು ಸಾರ್ವಜನಿಕರೆಲ್ಲ ನೋಡ್ತಾ ಇದ್ದಾರೆ.
ಹ್ಮ್
ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ.
ಹ್ಮ್
ಆದರೆ ಒಂದು ಮಾತು ಕೇಸ್ ಹಾಕಿದ ಕೂಡಲೇ ಯಾರನ್ನ ಹತ್ತಿಕ್ತೀವಿ ಅಂತಕ್ಕಂಥ ಇವ್ರ ಕೈಲಿ ಸಾಧ್ಯ ಇಲ್ಲ. ಜನಗಳು ಇವರಿಗೆ, ರಾಜ್ಯದ ಜನತೆ ಬುದ್ಧಿವಂತರಿದ್ದಾರೆ, ಇವರು ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥದ್ದು ಸ್ಪಷ್ಟ.
ಹ್ಮ್ ಹ್ಮ್ ಪ್ರಸಾದ್ ಗೌಡ್ರು, ಈಗ ಸರ್.